ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಜಮೀನು ಮುಸ್ಲಿಮರ ಹೆಸರಿಗೆ ಮಾಡಿದರೆ ಅಧಿಕಾರಿಯನ್ನ ನೇಣಿಗೇರಿಸುತ್ತೇನೆ ಎಂದು ವಿವಾದಾತ್ಮಕ ಹೇಳಿಕೆ ನೀಡಿದ ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಎಸ್ಡಿಪಿಐ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದ ವತಿಯಿಂದ ನಗರದ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ಎಸ್ಡಿಪಿಐ ಬಾಗಲಕೋಟೆ ಕ್ಷೇತ್ರದ ಅಧ್ಯಕ್ಷ ಕಾಸಿಂ ಗೋಳಸಂಗಿ ಅವರು ಮಾತನಾಡುತ್ತಾ, ಶ್ರೀರಂಗಪಟ್ಟಣದ ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡರನ್ನ ಈ ಕೂಡಲೇ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಎಂಬುದಾಗಿ ಆಗ್ರಹಿಸಿದರು. ಹಲೋ ಮಿಸ್ಟರ್ ಸಿದ್ದೇಗೌಡ, ನೀವು ನಿಮ್ಮ ಆಸ್ತಿಯನ್ನ ನಮಗೆ ಕೊಡುವ ವಿಚಾರವೇ ಇಲ್ಲ. ಈ ಭೂಮಿ ಸರ್ಕಾರದ ಸ್ವತ್ತಾಗಿದ್ದು ನಾವು ಅರ್ಹರಾಗಿದ್ದೇವೆ, ಅದು ನಮಗೆ ಲಭಿಸಲೇಬೇಕು ಎಂದು ಹೇಳಿದರು. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಪಕ್ಷದ ಸಭೆಯಲ್ಲಿ ಹೇಳುವಂತೆ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಆಗುತ್ತಿರುವುದು ಬಿಜೆಪಿ ಮತ್ತು ಆರ್ಎಸ್ಎಸ್ ಮನಸ್ಥಿತಿಯ ಜನರಿಂದ ಆಗುತ್ತಿದೆ ಎಂಬುದು ಅವರಿಗೆ ಗೊತ್ತಿದೆ. ಆದರೆ ಅವರದೇ ನೇತೃತ್ವದ ಸರ್ಕಾರದ ಶಾಸಕರಾದ ಸಿದ್ದೇಗೌಡರು ಅದೇ ಮನಸ್ಥಿತಿಯನ್ನ ಪ್ರತಿಬಿಂಬಿಸುತ್ತಿದ್ದಾರೆ ಎಂದು ಕಿಡಿಕಾರಿದರು. ಈ ಕುರಿತು ಮುಂದೆ ಮಾತನಾಡಿದ ಅವರು, ಸಿದ್ದರಾಮಯ್ಯನವರೇ ಇಂತಹ ಹಿಂದುಳಿದ ಜಾತಿ ಭಾವನೆ ಹೊಂದಿರುವ ವ್ಯಕ್ತಿಗೆ ಶಾಸಕ ಸ್ಥಾನ ನೀಡಿರುವುದೇ ತಪ್ಪು. ಅವರು ನೀಡಿದ ಪ್ರಮಾಣ ವಚನದಲ್ಲಿ ಜಾತಿ ಭೇದವಿಲ್ಲದೆ ಸರ್ಕಾರ ಕಾರ್ಯನಿರ್ವಹಿಸುತ್ತದೆ ಎಂದು ಹೇಳಿದ್ದಾರೆ. ಹಾಗಾದರೆ ಈಗ ಅವರು ನೀಡಿರುವ ಹೇಳಿಕೆ ಏನು ಎಂದು ಪ್ರಶ್ನಿಸಿದರು. ನಿಮಗೆ ಕಾನೂನುಬದ್ಧವಾಗಿ ಭೂಮಿ ನೀಡಲು ಸಾಧ್ಯವಿಲ್ಲ ಅಂದರೆ ಸ್ಪಷ್ಟವಾಗಿ ಹೇಳಿ, ಆದರೆ ಇದು ಎಲ್ಲರಿಗೂ ಸೇರಿದ ಸರ್ಕಾರದ ಆಸ್ತಿಯಾಗಿದೆ. ನಾವು ಅರ್ಜಿ ಸಲ್ಲಿಸಿರುವುದು ಫಾರ್ಮ್ ಐವತ್ತು, ಐವತ್ಮೂರು, ಐವತ್ತೇಳರ ಮೂಲಕ. ಅಲ್ಲಿ ಜಾತಿ ಎನ್ನುವುದೇ ಇಲ್ಲ. ಮೊದಲಿಗೆ ನೀವು ಸರ್ಕಾರದ ನಿಯಮವನ್ನ ತಿಳಿಯಬೇಕು ಎಂದು ಕಾಸಿಂ ಗೋಳಸಂಗಿ ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಡಿಪಿಐ ತಾಲೂಕು ಪ್ರಧಾನ ಕಾರ್ಯದರ್ಶಿ ಸದ್ದಾಮುಲ್ಲಾ, ಮೈಬೂಬ್ ಅಡಗಲಿ, ಮೋಹಿನ್ ಕಲಾದಗಿ, ಅಲ್ತಾಫ್ ಮದರಿ, ಸಾದಿಕ್ ಕಾಂಟ್ರಾಕ್ಟರ್, ಅಬ್ದುಲ್ ರಜಾಕ್ ಕಟ್ನಹಳ್ಳಿ ಹಾಗೂ ಪಕ್ಷದ ಇನ್ನಿತರೆ ಮುಖಂಡರು ಹಾಗೂ ಹಿತೈಷಿಗಳು ಉಪಸ್ಥಿತರಿದ್ದರು.
ಶ್ರೀರಂಗಪಟ್ಟಣದ ಶಾಸಕರಾದ ರಮೇಶ್ ಬಂಡಿ ಸಿದ್ದೇಗೌಡರವರ ವಿರುದ್ಧ ಅವ್ರ ಶಾಸಕರನ್ನು ವಜಾಗೊಳಿಸುವಂತ ವಿರುದ್ಧ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಪಕ್ಷದ ಬಾಂಧವರಿಗೆ ಹೃದಯಪೂರ್ವಕ ಅಭಿನಂದನೆ ಮಾಡ್ತೇವೆ. ಶಾಸಕರ ಪ್ರಮಾಣ ವಚನ ಸ್ವೀಕರಿಸಿದ ಸಂವಿಧಾನಬದ್ಧ ನಮ್ಮ ರಾಜ್ಯ ಜನದ ಮುಂದೆ ಪ್ರಮಾಣ ವಚನ ಸ್ವೀಕರಿಸಿದ ಎಲ್ಲ ಜಾತಿ ಮತ ಭೇದ ಇಲ್ಲದೆ ನಾವು ನಮ್ಮ ಶಾಸಕರನ್ನು ಸುಧಾರಣೆ ಮಾಡ್ತೀವಿ ಅಂತ ಹೇಳಿದಂಥ ಶಾಸಕರು ಇವತ್ತು ಸಂವಿಧಾನ ವಿರುದ್ಧ ಚಟುವಟಿಕೆಗಳನ್ನು ಮಾಡಿದ್ದಾರೆ. ತದನಂತರ ಇವತ್ತು ನಮ್ಮ ಮುಸ್ಲಿಮ ಸಾಬರಿಗೆ ನೀವು ಜಮೀನನ್ನು ಕೊಟ್ಟರೆ ನೇಣು ಹಾಕ್ತೀನಿ ಅಂತೇಳಿ ಒಂದು ಅಧಿಕಾರಿ ಧಮಕಿಯನ್ನು ಹಾಕಿದ್ದಾರೆ. ಇದು ಶಾಸಕನ ಮಾಡಾಕತ್ತಾರ, ಗೂಂಡಾಗಿರಿ ಮಾಡಾಕತ್ತಾರ ಅನ್ನೋದು ತಿಳಿಯ ಬಂದಿಲ್ಲ. ಇದೇ ನಾನು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಈ ಪ್ರತಿಭಟನೆ ಮುಖಾಂತರ ಹೇಳೋಕೆ ಇಚ್ಛೆ ಪಡ್ತೇನೆ. ನೀವು ಈ ಶಾಸಕರನ್ನು ವಜಾಗೊಳಿಸಿ, ಈ ಶಾಸಕ ಸ್ಥಾನವನ್ನು ವಜಾಗೊಳಿಸಿ ಇವರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡುವಂತೆ ಮಾಡಂತೂ ಆಗ್ರಹಿಸುತ್ತೇನೆ. ಇಲ್ಲದಿದ್ದರೆ ಮುಂದೆ ಬರುವ ಸ್ಥಳೀಯ ಚುನಾವಣೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಬರುವ ಚುನಾವಣೆಯಲ್ಲಿ ನಮ್ಮ ಅಲ್ಪಸಂಖ್ಯಾತರು ನಿಮಗೆ ತಕ್ಕ ಪಾಠ ಕಲಿಸ್ತಾರಂತೇಳಿ ನಾ ಹೇಳಿ ನಮ್ಮ ಮಾತಿಗೆ ವಿರಾಮ. ಜೈ ಹಿಂದ್, ಜೈ S D P I, Jai Karnataka.
ಜೈ ಸಂವಿಧಾನ, ಜೈ ಎಸ್ ಡಿ ಪಿ I. ಇವತ್ತು ಏನು ಶ್ರೀರಂಗಪಟ್ಟಣದ ರಮೇಶ್ ಬಂಡಿ ಸಿದ್ದೇಗೌಡ ಮುಸ್ಲಿಂ ಜಮೀನು ವಿರುದ್ಧವಾಗಿ ಮಾತನಾಡಿರುವ ಸಲುವಾಗಿ ಇವತ್ತಿನ ದಿವಸ ನಗರದ ಬಸವೇಶ್ವರ ಸರ್ಕಲ್ ವೃತ್ತದಲ್ಲಿ ಪ್ರೊಟೆಸ್ಟ್ ಅನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಪ್ರೊಟೆಸ್ಟ್ಗೆ ಆಗಮಿಸಿದ ತಾಲೂಕಿನ ಎಲ್ಲ ಸದಸ್ಯರು ಹಾಗೂ ಎಲ್ಲ ನಾಯಕರು ಹಾಗೂ ಪಕ್ಷದ ಹಿತೈಷಿಗಳು ತಮಗೆಲ್ಲರಿಗೂ ಸುಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಇವತ್ತು ಏನು ಆ, ಶ್ರೀರಂಗಪಟ್ಟಣ ಎಂ ಎಲ್ ಎ ಆದ ಬಂಡಿ ಸಿದ್ದೇಗೌಡ ಮುಸ್ಲಿಮರ ಜಮೀನ ಒಂದು ವೇಳೆ ಅವರ ಅವರಿಗೆ ಕೊಟ್ಟಿದ್ದೇ ಆಗಿದ್ದರೆ ಅವರನ್ನು ನಾನು ಶಿಕ್ಷೆಗೆ ಒಳಪಡಿಸ್ತೇನೆ ಅಂತ ಹೇಳಿ ಏನು ಧಮಕಿಯನ್ನು ಮಾಡಿದ್ದಾರೆ. ಅವರಿಗೆ ಈ ಮೂಲಕ ಒಂದು ಮಾತನ್ನು ಹೇಳಿ ನಾನು ಇಷ್ಟಪಡುತ್ತೇನೆ ಈ ಸಂದರ್ಭದಲ್ಲಿ. Hello mister hello mister Siddegowda, ಇದು ಏನು ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ಇದು ನಮಗೆ ಸರ್ಕಾರ ಕೊಟ್ಟಿರುವ.